ಶ್ರೀ ಎಸ್.ಎಂ. ಹೆಗಡೆಯವರು, ಶ್ರೀ ದಿನೇಶ್ ಭಾಗವತ್, ಶ್ರೀಮತಿ ರೇಣುಕಾ ಭಟ್ ಎಷ್ಟು ಉತ್ತಮವಾಗಿ ಹಾಡನ್ನು ಹೇಳಿದ್ದಾರೋ ಅಷ್ಟೇ ಸುಂದರವಾಗಿ.
ಬಹುದಿನಗಳಿಂದ ಮೈಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡಿ ಇರಲಿ, ಗಡಿನಾಡಿ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡಿ ಇರಲಿ, ಗಡಿನಾಡಿ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ, ತೆರೆದೇವು ಮನವ, ಎಳೆದೇವು ಒಲವ, ಹಿಡಿ ನೆನಪ. ನರ ನರವನೆಲ್ಲ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನೆನಪು. ಬಾಪೂಜಿ ನೀನು ಗಳಿಸಿದ ಮಹಾಪುಣ್ಯ, ಈ ಲಫಂಗರಿಗಾಯಿತು ಅಂಗಡಿಯ ನಾಣ್ಯ. ಬಾಪೂಜಿ ನೀನು ಗಳಿಸಿದ ಮಹಾಪುಣ್ಯ, ಈ ಲಫಂಗರಿಗಾಯಿತು ಅಂಗಡಿ ನಾಣ್ಯ. ಒಂದೊಂದು ರಾಜ್ಯಕ್ಕೆ ಮಂತ್ರಿಗಳು 100, ಒಬ್ಬೊಬ್ಬರಿಗೂ ಕೂಡ ಒಂದೊಂದು ಕಾರು. ಅಂದರೆ ಆ ದಿವಸಗಳಲ್ಲಿ ಒಂದು ಮಂತ್ರಿ ಒಂದು ಕಾರ್ ಇಟ್ಕೊಂಡ್ರೆ ಅದೊಂದು ದೊಡ್ಡ ಭ್ರಷ್ಟಾಚಾರ ಆಗಿದೆ. ಈಗ ಸಾವಿರಗಟ್ಟಲೆ ಕೋಟಿ ರೂಪಾಯಿ ಒಂದು ಭ್ರಷ್ಟಾಚಾರ ಅನ್ಸ್ಕೊಳ್ಳೋಂಗಿಲ್ಲ. ಅದು ಏನೋ ಅದು ಭಾಷೆಯಲ್ಲಿ ಏನಂತ ಗೊತ್ತಿಲ್ಲ ನಮಗೆ, ಅದು ಭ್ರಷ್ಟಾಚಾರ ಅನ್ಸ್ಕೊಳ್ಳೋದು. ಹಾಗೆ ಒಂದೇ ಒಂದು ಕಾರ್ ಇಟ್ಕೊಂಡು ಒಬ್ಬೊಬ್ಬರಿಗೂ ಕೂಡ ಒಂದೊಂದು ಕಾರು. ಇದು ದಿನಕರ್ ದೇಸಾಯಿ ಊಟ ಕೂತ್ಕೊಂಡಾಗ ಬರೆದಂಥ ಒಂದು ಉದಾಹರಣೆ. ಮತ್ತೊಂದು ಮಾತು ಹೇಳ್ಬೇಕು ನಿಮಗೆ. ಜರಗನಹಳ್ಳಿ ಶಿವಶಂಕರ್ ಅವರು ನನ್ನ ಕ್ಲೋಸ್ ಫ್ರೆಂಡ್. ಒಂದು ದಿವಸ ನಾನು ಬ್ಯಾಂಗ್ಳೂರಿಗೆ ಹೋಗಿದ್ದೆ. ಅಲ್ಲಿ ನನಗೆ ಈ ಲಂಕೇಶ್ ಪತ್ರಿಕೆ ಓದಿರ್ಬೇಕು, ಲಂಕೇಶ್ ಪತ್ರಿಕೆ ಬರ್ತಾ ಇತ್ತು. ಹಾಗೆ ಲಂಕೇಶರಿಗೆ ಒಂದು ಪತ್ರಿಕೋದ್ಯಮದ ಒಂದು ಅವಾರ್ಡ್ ಸಿಕ್ತು. ಅವಾರ್ಡ್.
ಶಿರಸಿ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಒಂದು ತವರು ಮನೆ ಅಂತ ಹಿಂದೆ ನಾವು ಒಂದ್ಸಲ ಹೇಳಿದ್ದೆ. ಅದು ಇವತ್ತು ಅನಿರೀಕ್ಷಿತವಾಗಿ ಇಲ್ಲಿ ನಡೀತಾ ಇದೆ. ಸಾಣೆಹಳ್ಳಿಯ ಇವತ್ತು ಇಲ್ಲಿ ನಮ್ಮ ಸ್ನೇಹಿತರ ಮತ್ತು ಸಾಹಿತ್ಯ ಶಿರಸಿಯಲ್ಲಿ ಇದು ನಡೀತಾ ಇರೋದು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಎರಡನೆಯ ಸಮ್ಮೇಳನ.
ದೂರದ ಬಸವ ಕಲ್ಯಾಣದಿಂದ ಶಿವಾಚಾರ್ಯ ಮಹಾಸ್ವಾಮಿಗಳು ಸರ್ವಾಧ್ಯಕ್ಷರಾಗಿ ನಮ್ಮ ಕರೆಯನ್ನು ಮನ್ನಿಸಿ ಅವರು ಸಾನ್ನಿಧ್ಯವನ್ನು ವಹಿಸಿರುವ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಅವರು ಕರ್ನಾಟಕ ಚುಟುಕು ಕಾರ್ಯವನ್ನು ಮಾಡ್ತಿದ್ದಾರೆ. 5ನೇ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಅವರು ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದರು. ಅಂದಿನಿಂದ ಇಲ್ಲಿ ನಿರಂತರವಾಗಿ ಕರ್ನಾಟಕ ಚುಟುಕು ಸಾಹಿತ್ಯ ಮಾರ್ಗದರ್ಶನ ಆಶೀರ್ವಾದವನ್ನು ಅವರು ನೀಡ್ತಾ ಬಂದಿದ್ದಾರೆ. ಇವತ್ತಿನ ಸಮ್ಮೇಳನ ಇವತ್ತು ನಡೀತಾ ಇರೋದು ಇದು ಬರೀ ಸಾಹಿತ್ಯ ಹೇಳಿ ಖುಷಿ ಪಡ್ತೀನಿ. ಯಾಕಂದ್ರೆ ಸರ್ವಾಧ್ಯಕ್ಷರಿಂದ ಹಿಡಿದು ಕವನ ಓದುವವರು ಅನ್ನೋದು, ಯಾಕಂದ್ರೆ ಕನ್ನಡದ ಸೇವೆಗಾಗಿ ಕೂಲಿ ಕೊಡುವ ಕೆಲಸವನ್ನ ಚುಟುಕು ಅನುದಾನ ಇಲ್ಲ, ನಾವೆಲ್ಲ ಆಸಕ್ತರು ಸೇರ್ಕೋತೇವೆ, ಒಂಥರ ಕಾರ್ಯಕ್ರಮವನ್ನ ಸಾಹಿತ್ಯ ಇಲ್ಲಿ ಹೇಳ್ಬೇಕಂದ್ರೆ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ಬದುಕು ಮತ್ತು ಬರಹಗಳು ಹೇಳೋದೊಂದು ಮಾಡೋದೊಂದು ಆಗ್ತದೆ. ಆ ಥರ ಹಂಗಲ್ಲ, ನಾವು ಅನುಭವಿಸಿದ ನೋವು ಒಂದು ಹೊಸ ಮಾರ್ಗವನ್ನ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ಮಾಡ್ಕೊಂಡು ಬರ್ತಾ ಇದೆ. ಹೇಳ್ಬೇಕು ಏನೋ ಗೊತ್ತಿಲ್ಲ ನನಗೆ. ಕರ್ನಾಟಕ ಸಾಹಿತ್ಯ ಪರಿಷತ್ತು 100 ವರ್ಷಗಳ ಕಳೆದರು ಹರಿಸುವ ನಿರೀಕ್ಷೆಯೂ ಇಲ್ಲ. ಇಂತಹ ಸಂದರ್ಭದಲ್ಲಿ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ಅಧ್ಯಕ್ಷರನ್ನಾಗಿ ಮಾಡುವ ಒಂದು ಕಾರ್ಯಕ್ರಮವನ್ನು ಕಳೆದ 12 ವರ್ಷಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಈಗ ಅಗದಿ ಸ್ಟಾರ್ ಸ್ವಾಮಿಗಳೇ, ಅಥಣಿ ಸ್ವಾಮಿಗಳಾಗಲಿ, ಆಮೇಲೆ ಮುಂಡರಗಿ ಸ್ವಾಮಿಗಳಾಗಲಿ, ಪ್ರತಿಭೆಯನ್ನು ಸಾಹಿತ್ಯ ಲೋಕದಲ್ಲಿ ತೋರಿಸಿದವರಾಗಿದ್ದಾರೆ. ಅಂಥವರ ಪ್ರತಿಭೆಯನ್ನು ಗುರುತು ಮಾಡ್ಕೊಂಡು ಬರ್ತಾ ಇದೆ. ಅದಕ್ಕೆ ಬಹಳಷ್ಟು ಜನ ಮೊನ್ನೆ ನನಗೊಂದು ಇದನ್ನ ಮಾಡಿದ್ರು, ಒಂದು ಪಟ್ಟ ಮುಗ್ದಂಗೆ ಆಯ್ತು, ಈಗಾದ್ರೂ ನಿಮ್ಮ ಟ್ರ್ಯಾಕ್ ಚೇಂಜ್ ಮಾಡ್ರಿ, ಕವಿಗಳಿಗೆ ಅವಕಾಶ ಮಾಡಿಕೊಡ್ರಿ. ಬೇರೆ ನಾನು ಸ್ವಾಮಿಗಳಿಗೆ ಬೆಳೆಸಬೇಕು ಅನ್ನೋದು ಒಂದಲ್ಲ, ಬಸವ ತತ್ವಗಳ ಪರಿಪಾಲನೆ ಮಾಡೋ ಈಗ ನಾನು ಬಸವ ಕಲ್ಯಾಣ ಸ್ವಾಮಿಗಳಿಗೆ ಇವತ್ತು ನಾನು ಇಲ್ಲಿ ಶಿರಸಿ ಕರೆಸಿ ಸನ್ಮಾನ ಮಾಡೀನಿ. ನನಗೆ ನನ್ನ ಸ್ವಾರ್ಥದಲ್ಲಿ. ಹಿಂಗಾಗಿ ನಾನು ಒಂಥರ ಚಾಟ್ ಇಲ್ಲದ ಬುಗುರಿ ಆಡಿಸೋದಂತ ಅಂದ್ರೆ ಈ ಇಲ್ಲ ಏನು ಕಾಸಿಂದ ಏನು ಇಲ್ಲ 12ನೇ ಸಮ್ಮೇಳನವನ್ನು ನಾನು ಪೂರೈಸಿದ್ದೀನಿ. ಅದನ್ನ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಅನುಭವ ಮಂಟಪದಲ್ಲಿ ಕಂಡ ಕನಸನ್ನ ನನ್ನ ಶಾಲೆಗಳಿಗೆ ಪುಸ್ತಕಗಳನ್ನು ಹಂಚಿದ್ದೇವೆ. ಕಾರಾಗೃಹದ ಕೈದಿಗಳಿಗೆ ಕೂಡ ಪುಸ್ತಕವನ್ನು ಹಂಚಿದ್ದೇವೆ. ಪರಂಪರೆಯಲ್ಲಿ ಅಧಿಕ ಮಾಸ ಅಂತ ಬರ್ತದೆ. ಅವಾಗ 33 ಖಾದ್ಯಗಳನ್ನ ಅದಕ್ಕೆ ನಾನು ಹೊಸ ಟ್ವಿಸ್ಟ್ ಕೊಟ್ಟು 33 ದಂಪತಿಗಳಿಗೆ 33 ಪುಸ್ತಕಗಳನ್ನ ಯಾಕೆ ರುದ್ರದೇವರ ಮಠದಲ್ಲಿ ಮಾಡಿದ್ದೇವೆ. ಈಗ 3 ಅಧಿಕ ಮಾಸ ಸುಮಾರು 3 ಲಕ್ಷ ಪುಸ್ತಕಗಳನ್ನು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ಇದುವರೆಗೂ ದಾನ ಮಾಡಿದೆ ಪುಕ್ಕಟೆಯಾಗಿ. ಬಂತು ಅಂತ ನೀವು ಕೇಳ್ಬೋದು. ನಾವು ಪುಸ್ತಕದ ಒಂದು ಜೋಳಿಗೆಯನ್ನು ಮಾಡಿದ್ದೇವೆ. ಬಹಳಷ್ಟು ಜನ ಅಂತ ಬಹಳಷ್ಟು ಜನ ನನ್ನ ಕರೆ ಮಾಡಿ ಹೇಳ್ತಾರೆ. ಈಗ ನನ್ನ ತಲೆಮಾರಿನ ಜನನೇ ಈಗ ನನ್ನ ಅನ್ಬೇಕು ಅಂದ್ರೆ ನಾಳೆ ನನ್ನ ಮಕ್ಕಳು ಅದು ಏನ್ ಮಾಡ್ತಾರೋ ಗೊತ್ತಿಲ್ಲ. ಒಂದು ದೊಡ್ಡ ಆದ್ರೆ ನಾನು ಅದು ಅವಕಾಶ ಇಲ್ಲ, ಯಾಕಂದ್ರೆ ನಾನು ದೇಹದಾನ ಮಾಡ್ಬಿಟ್ಟಿದ್ದೀನಿ. ಹೀಗಾಗಿ ನಮ್ಮ ಕೈಲಾದ ಕೆಲಸವನ್ನ ನಾವು ಮಾಡಬೇಕಾಗಿದೆ ಅನ್ನೋದನ್ನ ಹೇಳ್ತಾ ಕರ್ನಾಟಕ ಚುಟುಕು ಸಾಹಿತ್ಯ ರಾಜ್ಯದ ರೈತರ ನೋವಿಗೆ, ಕುಡಿಯುವ ನೀರಿನ ಸಮಸ್ಯೆಗಳಿಗೆ, ಹೀಗೆ ಹಲವು ನಿಟ್ಟಿನ ಒಂದು ವಿಶಿಷ್ಟ ಪೂರ್ಣವನ್ನ ಕಾರ್ಯಕ್ರಮವನ್ನು.
ಯಾಕಂದ್ರೆ ಮನಸ್ಸಿನ ಕಷಾಯ.
ಮನಸ್ಸಿನ ಕಷಾಯವನ್ನು ಚುಟುಕು ಸಾಹಿತ್ಯದಿಂದ ಬಗೆಹರಿಸ್ಕೊಳ್ಳೋದು, ದೇಹದ ಹೊರಗೆ ಹಾಕೋದು, ದೇಹದ ಕಚ್ಮಲವನ್ನು ಕಷಾಯ ಕುಡಿದು ಹೊರಗೆ ಹಾಕೋದು.
ಹೊರಗೆ ಹಾಕೋದು. ಕಷಾಯ ಶಿರಸಿ
ಇದು ಭಾಳ ಕಡೆ ಐತ್ರಿ. ಈಗ ಎಲ್ಲರೂ ಟೀ ಕಾಫಿ ತೆಗೆದು ಕಷಾಯ ಮಾಡಿಬಿಟ್ರೆ.
ಸ್ಪೆಷಲ್. ಹಾಂ, ಈ ಕಷಾಯ ಮಾಡಿಬಿಟ್ರು. ಇಲ್ಲ, ನಿನ್ನೆ ಹೋದಾಗ ನಮಗೆ ಹೋಟ್ಲಲ್ಲಿ ಊಟಕ್ಕೆ ಒಂದು ಇದು ಕೊಟ್ಟರು. ನಿನ್ನೆ ನೀವು ರಾತ್ರಿ ಊಟಕ್ಕಿದ್ರಲ್ಲ?
ಇಲ್ಲ, ಆಮೇಲೆ ಬಂದೆ.
ಇರಲಿಲ್ಲ.
ಹಾಂ.
ಅದು ಯಾವುದೋ ಪಾನಿಪುರಿ ಥರ ಇದು ಇತ್ತು. ಅದಕ್ಕೆ ಈ ಕಡೆ ಅದೇಂತಾರೆ, ಅದಕ್ಕೇನೋ ಅಂದ್ರಲ್ಲ?
ಕಪ್ಪೆ ಸಾರು, ಕಪ್ಪೆ ಸಾರು.
ಏ, ಕಪ್ಪೆ ಸಾರಲ್ಲ.
ಕಪ್ಪೆ ಹುಳಿ, ಕಪ್ಪೆ ಹುಳಿ.
ಅಲ್ಲ ಅಲ್ಲ.
ಕಪ್ಪೆ ಹುಳಿನೇ ಅದು.
ಕಪ್ಪೆ ಹುಳಿ ಅಲ್ಲ, ಅಪ್ಪೆ ಹುಳಿ.
ಹಾಂ ಹಾಂ ಹಾಂ.
ಅಪ್ಪೆ ಹುಳಿ ಅಂತ ಕೊಟ್ಟರು.
ಹಾಂ ಹಾಂ.
ಅದು ಡೈಜೆಷನ್, ಜೀರ್ಣಕ್ರಿಯೆಗೆ ಕೆಲಸ ಮಾಡುತ್ತಂತ.
ಹಾಂ ಸಾಕು.
ಊಟದ ಜೊತೆ ಸಾಂಬಾರು, ಪಲ್ಯ, ಅದ್ರ ಜೋಡಿ ಅಂದರೆ ಅಪ್ಪೆ ಹುಳಿ ಅಂತ ಕೊಟ್ಟರು.
ಹ್ಞೂ ಹ್ಞೂ.
ತುಂಬ ಚೆನ್ನಾಗೈತೆ ಸರ್.
ಹಾಂ ಹಾಂ.
ಅಪ್ಪೆ ಹುಳಿ ಈ ಕಡೆ ಸ್ಪೆಷಲ್.